ಹದಿನಾರನೇ ವಾರ ಏನಾಗುತ್ತೆ ಅನ್ನುವಂಥ ಟೆನ್ಷನ್ ಪ್ರತಿಯೊಬ್ಬರು ಕೂಡ ಇದೆ. ಏನಕ್ಕೆ ಅಂದರೆ ಈಗ ಹದಿನಾರನೇ ವಾರ ಪ್ರತಾಪ್ ಅವರು ನಾಮಿನೇಟ್ ಆಗಿದ್ದಾರೆ. ಪ್ರತಾಪ್ ಅವರ ಜೊತೆ ವಿನಯ್ ಅವರು ಸೇರಿದಂತೆ ತುಕಾಲಿ ಸಂತೋಷ್, ವರ್ತೂರ್ ಸಂತೋಷ್, ಕಾರ್ತಿಕ್, ನಮೃತ, ತನೀಶಾ, ಸೊ ಹೀಗೆ ಪ್ರತಿಯೊಬ್ಬರು ಕೂಡ ನಾಮಿನೇಟ್ ಆಗಿದ್ದಾರೆ. ಸಂಗೀತ ಅವರೇನೋ ಸೇಫ್ ಆಗಿಬಿಟ್ರು. ಆದರೆ ಇನ್ನುಳಿದಂತೆ ಯಾರು ಇದಾಗ್ತಾರೆ ಅಂತ ಬಹಳಷ್ಟು ರೀತಿಯಲ್ಲಿ ಅಂದರೆ ಔಟ್ ಆಗ್ತಾರೆ ಅಂತ ತುಂಬಾನೇ ಕುತೂಹಲವಾಗಿದೆ. ಕಳೆದ ವಾರವೂ ಕೂಡ ಎಲಿಮಿನೇಷನ್ ಇರಲಿಲ್ಲ. ವರ್ತೂರ್ ಮತ್ತು ತುಕಾಲಿ ಸೇಫ್ ಆಗ್ತಾರೆ. ಆದರೆ ಈ ವಾರ ಏನಾಗ್ಬೋದು, ಸಿಂಗಲ್ ಎಲಿಮಿನೇಷನ್ ಆಗುತ್ತಾ ಅಥವಾ ಡಬಲ್ ಎಲಿಮಿನೇಷನ್ ಆಗುತ್ತೆ? ಏಕೆಂದರೆ ಇನ್ನು ಕೆಲವೇ ಕೆಲವು ವಾರಗಳು, ಬಹುಶಃ ಒಂದು ಎರಡು ವಾರಗಳು ಬರ್ಬೋದು ಅಷ್ಟೇ. ಸೊ ಹೀಗಾಗಿ ಇನ್ನು ಜಾಸ್ತಿ ಜನ ಇದ್ದಾರೆ, ಯಾರಾದರೂ ಒಬ್ಬರು ಹೋಗ್ಲೇಬೇಕಾಗುತ್ತೆ. ಒಬ್ಬರು ಅಥವಾ ಇಬ್ಬರು ಖಂಡಿತವಾಗಿಯೂ ಕೂಡ ಆಚೆ ಕಳಿಸೋದು ಗ್ಯಾರಂಟಿ. ಈ ವಾರ ಸುದೀಪ್ ಸರ್ ಅವರು ವಾರದ ಕತೆ ಕಿಚ್ಚನ ಚಿತೆ, ಕಿಚ್ಚನ Panchayati, super Sunday with Kichcha Sudeep, so ಎರಡು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಬರಲಿದೆ. ಈ ವಾರ ಯಾವ ರೀತಿ ಒಂದು ಟಾಸ್ಕ್ ಇರುತ್ತೆ ಕಾದು ನೋಡಬೇಕು. ಎಲ್ಲರೂ ಕೂಡ ಮತ್ತೊಮ್ಮೆ ಪ್ರತಾಪ್ಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಮೃತ ಅವರಾಗಿರ್ಬೋದು, ವಿನಯ್ ಅವರು, ಮತ್ತೊಮ್ಮೆ ತನೀಶ್ ಅವರು ಕೂಡ ಪ್ರತಾಪ್ ಅವರ ಹೆಸರನ್ನ ತಗೋತಾರೆ. ಪ್ರತಾಪ್ ಸರಿ ಇಲ್ಲ ಹಾಗೆ ಹೀಗೆ ಅನ್ನುವಂಥ ಮಾತನ್ನು ಕೂಡ ಆಡುತ್ತಾ ಒಂದು ಇನ್ನೋಸೆಂಟ್ ಪ್ಲೇ ಕಾರ್ಡ್ ಅನ್ನ ಕೂಡ ಪ್ಲೇ ಮಾಡ್ತಿದ್ದಾರೆ, ಹಾಗೆ ಹೀಗೆ ಅಂತ ಕೂಡ ತಿಳಿಸ್ತಾರೆ. ಅದೊಂದು ಬೇಸರದ ಸಂಗತಿ. ಮತ್ತೊಮ್ಮೆ ಟಾರ್ಗೆಟ್ ಮಾಡ್ತಿದ್ದಾರಲ್ಲ, ಈ ರೀತಿಯಲ್ಲಿ ಆಗೋಗ್ತಿದೆಯಲ್ಲ ಅಂತ. ಒಟ್ಟಿನಲ್ಲಿ ಪ್ರತಾಪ್ ಅವರನ್ನ ಓಟ್ ಹಾಕಿ ಉಳಿಸ್ಕೋಬೇಕಾಗುತ್ತೆ. ಪ್ರತಾಪ್ ಅವರು ಉಳಿದ್ರೆ ನಿಜಕ್ಕೂ ಪ್ರತಿಯೊಬ್ಬರಿಗೂ ಸಹ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಓಟಿನ ಅವಶ್ಯಕತೆ ಕೂಡ ಇದೆ, ಓಟನ್ನು ಹಾಕ್ಬೇಕಾಗುತ್ತೆ. ಸೊ ನಿಮ್ಗೇನು ಅನ್ಸುತ್ತೆ, ಪ್ರತಾಪ್ ಅವರು ನಿಜಕ್ಕೂ ಇರ್ಬೇಕಾ ಅಥವಾ ಹೋಗ್ಬೇಕಾ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ.